ಈ ರೋಡು ಹತ್ತು ಹದಿನೈದು ವರ್ಷದಿಂದ ಈ ರೋಡ್ ಫುರ್ ಮಾಡೋದ್ ಯಾರು ಹುಟ್ಟು ಇಲ್ಲ ಹುಟ್ಟವೂ ಇಲ್ಲ ಅಂತ ನಾನು ಹೇಳ್ಬೋದು ಜಾಸ್ತಿ ತೊಂದರೆ ಆಗೋದು ಅಂದ್ರೆ ಸ್ಕೂಲ್ ಹುಡುಗರ್ಗಾರ್ಗೆ ವಿದ್ಯಾರ್ಥಿಗಳಿಗೆ ತುಂಬಾ ತೊಂದರೆ ಆಗ್ತದೆ ಬಂದ್ ಬಿದ್ದು ನೋವು ಕೂಡ ಆಗೈತೆ ನನಗೆ ನೋಡ್ರಿ ಏಟು ಕೂಡ ಬಿದ್ದೈತೆ ತುಮಕೂರು ಗ್ರಾಮಾಂತರ ಸೋಮಸಾಗರ ಗೇಟಿಂದ ಅಜ್ಜಿಹಳ್ಳಿ ಗೇಟ್ವರೆಗೆ ಹಾಳಾದ ರಸ್ತೆಗೆ ಸಿಗುವುದೇ ಮುಕ್ತಿ ನಮಸ್ಕಾರ ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ ಟಾರ್ಗೆಟ್ ನಾನು ನಿಮ್ಮ ಎಂಜೆ ಜೆ ಎನ್ಎಚ್ ಫೋರ್ ರಸ್ತೆಗೆ ಹೊಂದಿಕೊಂಡಿರುವ ಸೋಮಸಾಗರ ಗೇಟ್ನಿಂದ ಕೊರಟಗೆರೆ ತಾಲೂಕಿನ ಅಜ್ಜಿಹಳ್ಳಿಯವರೆಗೆ ರಸ್ತೆಯು ತುಂಬ ಹಾಳಾಗಿದೆ ಆ ಭಾಗದಲ್ಲೇ ಇರುವ ಸನ್ವಿಕ್ ಕಂಪನಿಯ ಲಾರಿಗಳು ಇದೇ ಮಾರ್ಗದಲ್ಲಿ ಚಲಿಸುವುದರಿಂದ ರಸ್ತೆಯಲ್ಲೆಲ್ಲ ಗುಂಡಿಗಳಾಗಿ ಸಾರ್ವಜನಿಕರಿಗೆ ಬಹಳ ಕಿರಿಕಿರಿಯನ್ನು ಉಂಟು ಮಾಡುತ್ತಿವೆ ಹಾಗಾಗಿ ಸಂಬಂಧಪಟ್ಟ ಲೋಕೋಪಯೋಗಿ ಇಲಾಖೆಯವರು ಇದರ ಕಡೆ ಬೇಗ ಗಮನ ಹರಿಸಿ ರಸ್ತೆಯನ್ನು ರಿಪೇರಿ ಮಾಡಬೇಕೆಂದು ಸಾರ್ವಜನಿಕರ ಆಗ್ರಹವಾಗಿದೆ ಇದು ತುಮಕೂರು ಗ್ರಾಮಾಂತರ ಮತ್ತು ಗಡಿಭಾಗದ ಪ್ರದೇಶವಾಗಿ ಕೊರಟಗೆರೆ ಮಧುಗಿರಿ ಸಿರಾಭಾಗಕ್ಕೆ ಕೂಡಿಕೊಂಡಿರುವುದರಿಂದ ನಮ್ಮ ಜನಪ್ರತಿನಿಧಿಗಳು ಇದರ ಬಗ್ಗೆ ಗಮನ ಹರಿಸುತ್ತಿಲ್ಲ ಎಂದು ಬೇಸರ ವ್ಯಕ್ತಪಡಿಸುತ್ತಿದ್ದಾರೆ ಗ್ರಾಮಸ್ಥರು ಹಾಗಾಗಿ ಈಗಲಾದರೂ ಗಮನ ಹರಿಸಿ ಸಾರ್ವಜನಿಕರ ಕುಂದುಕೊರತೆಗಳನ್ನು ಪರಿಹರಿಸಿಕೊಡಬೇಕೆಂದು ಸಾರ್ವಜನಿಕರು ವಿನಂತಿ ಮಾಡಿಕೊಂಡಿದ್ದಾರೆ ಶಾಲಾ ವಿದ್ಯಾರ್ಥಿಗಳಿಗೆ ಹಾಗೂ ಆಸ್ಪತ್ರೆಗೆ ರೋಗಿಗಳು ಆಂಬ್ಯುಲೆನ್ಸ್ನಲ್ಲಿ ಆಸ್ಪತ್ರೆಗಳಿಗೆ ಈ ರಸ್ತೆಯಲ್ಲಿ ತಲುಪಲು ಬಹಳ ದುಸ್ತರವಾಗಿರುವುದು ಶೋಚನೀಯ ವರದಿ ರಘುನಂದನ್ ಟಿಆರ್ ತೋವಿನ ಕೆರೆ ಇದು ಟಾರ್ಗೆಟ್ರು ಸದಾ ನಿಮ್ಮೊಂದಿಗೆ ನಮಸ್ಕಾರ ನಾವು ಇಲ್ಲೇ ಸ್ಥಳೀಕರು ತುಮಕೂರು ತಾಲೂಕ್ ಬೆಳೆ ಸಂಸಾರ ಗೇಟ್ ಈ ರೋಡು ಹೊತ್ತು ಹದಿನೈದು ವರ್ಷದಿಂದ ಈ ರೋಡ್ ಶುರು ಮಾಡಕ್ ಯಾರು ಹುಟ್ಟು ಇಲ್ಲ ಹುಟ್ಟವೂ ಇಲ್ಲ ಅಂತ ನಾನು ಹೇಳ್ಬೋದು ಯಾಕೆಂದ್ರೆ ಇದು ನಾಲ್ಕು ಎಮ್ ಎಲ್ ಎಗಳಿಗೆ ಗಳಿಗೆ ಸೇರ್ಪಡೆ ಅಂತ ಸೇರ್ಪಡೆ ಆಗುವಂತ ರೋಡ್ ಇದು ಮುಂದೆ ಮಧುಗಿರಿ ಕೊರಟಗೇರಿ ಗ್ರಾಮಾಂತರ ಮುಂದೆ ಇನ್ನು ಪಾವಗಡ ಎಲ್ಲಾ ಸೇರ್ತೈತಿ ಈ ರೋಡು ಈ ಎಂಎಲ್ ಎಲ್ ಎ ಒಬ್ರು ನೋಡ್ತಾನು ಇಲ್ಲ ಕೇಳ್ತಾನಿಲ್ಲ ಪಂಚಾಯತಿಗೆ ಹೋದ್ರೆ ಪಿಡಿ ಹೋಗ್ರಿ ಅಂತಾರೆ ನಮ್ಮ ಅದರಿಂದ ಈ ರೋಡ್ ಶಾಲಾ ಕಾಲೇಜುಗಳಿಗೂ ಮತ್ತೆ ಊರಿನ ಗ್ರಾಮಸ್ಥರಿಗೂ ಈ ಒಂದು ಈ ರೋಡ್ ಎಲ್ಲ ಅದ್ಗಟ್ಟಿದೆ ಇಲ್ಲಿ ಕೂಲಿ ಕಾರ್ಯಕ್ರಮ ಜಾಸ್ತಿ ಓಡಾಡ್ತಾರೆ ಹಾಗೂ ಹೆಚ್ಚಿನ ರೋಡ್ ಸ್ಥಿತಿಗತಿ ಆಗುವ ಕಾರಣ ಅಂದ್ರೆ ಮೇನ್ಸ್ ಮೇನ್ಸ್ ತಾರಿ ಸ್ಟೀಲ್ ಸ್ಟೀಲ್ ಫ್ಯಾಕ್ಟರಿ ಸನ್ವಿಕ್ ಸ್ಟೀಲ್ ಫ್ಯಾಕ್ಟರಿ ಅವರಿಂದಾನೆ ಕಾರಣ ಇಲ್ಲಿ ಈ ರೋಡ್ ಅನ್ನು ಅದ ಅದಗಿಸಬೇಕು ಅಂತ ಹೇಳ್ಬಿಟ್ಟು ನಮ್ಮಲ್ಲಿ ಕೇಳ್ಕೊಂತ ಇಲ್ಲಿ ಸ್ಕೂಲ್ ಇದೆ ಆಮೇಲೆ ಪ್ರೈಮರಿ ಸ್ಕೂಲ್ ಇದೆ ಇಲ್ಲಿ ಹುಡುಗರಿಗೆ ಹೋಗಕ್ಕೆ ಬಾರಿ ತೊಂದರೆ ಆಗ್ತಾ ಇದೆ ರೋಡ್ ಅದರಲ್ಲೂ ಮಳೆ ಬಂದಾಗ ತುಂಬಾ ತೊಂದರೆ ಆಗ್ತಿದೆ ನಾಲ್ಕೈದು ಕ್ಷೇತ್ರ ಸೇರಿ ಎಮ್ ಎಲ್ ಎಗಳು ಬೇರೆ ಬೇರೆ ಚೇಂಜ್ ಆಗ್ತಾರೆ ಆದ್ರಿಂದ ಇಲ್ಲಾಕ ಕೆಲಸಗಳೇ ಆಗ್ತಿಲ್ಲ ದಯಮಾಡಿ ಜನಪ್ರತಿನಿಧಿಗಳು ಈ ರೋಡ್ ಅನ್ನು ರೆಡ್ ಮಾಡಬೇಕು ಅಂತ ಹೇಳಿ ಕೇಳ್ಕೊಂತಿವಿ ಜಾಸ್ತಿ ತೊಂದರೆ ಆಗೋದು ಅಂದ್ರೆ ಸ್ಕೂಲ್ ಹುಡುಗರಿಗೆ ಹೋಗೋರ್ಗೆ ವಿದ್ಯಾರ್ಥಿಗಳಿಗೆ ತುಂಬಾ ತೊಂದರೆ ಆಗ್ತಿದೆ ವೆಹಿಕಲ್ ಈ ವಯಸ್ಸಾದ ರೈತರುಗಳೇ ಜಾಸ್ತಿ ಓಡಾಡೋದು ವಯಸ್ಸಾದವ್ರಿಗೆ ತುಂಬಾ ತೊಂದರೆ ಆಗ್ತಿದೆ ಬಿದ್ರೆ ಬಾರಿ ರಿಸ್ಕ್ ಆಗ್ತೈತೆ ಅದರಿಂದ ಜನಸಾಮಾನ್ಯ ಪ್ರತಿನಿಧಿಗಳು ಇದನ್ನ ಮುನ್ನೆಚ್ಚರಿಕೆ ಕ್ರಮ ಇಲ್ಲಿ ಕೆಲಸ ಮಾಡ್ಕೊಡ್ಬೇಕು ಅಂತ ಕೇಳ್ಕೊಂತೀವಿ ಪಕ್ಕದ ಹಳ್ಳಿಯರು ಇಲ್ಲಿ ಗೇಟ್ ಗೆ ಒಂದ್ ಕಿಲೋಮೀಟರ್ ದೂರದಲ್ಲಿರೋರು ಇಲ್ಲಿ ಶಾಲಾ ಮಕ್ಕಳುಗಳು ವಯಸ್ಸಾದರು ಎಲ್ಲ ಈ ವೆಹಿಕಲ್ಗಳು ಎರಡು ಚಕ್ರದ ವಾಹನಗಳು ಆಟೋಗಳು ಬಸ್ಗಳು ಎಲ್ಲಾ ಓಡಾಡೋಂತ ಜಾಗ ಬಹಳ ಗದ್ದೆ ನೋಡ್ಬೋದು ಓಡಾಡಬಹುದು ನಮ್ಮಂತರ ಯಾರು ಓಡಾಡಕ್ಕಾಗಲ್ಲ ನಾನು ಮೊನ್ನೆ ಇಲ್ಲಿ ಒಂದು ಆಕ್ಸಿಡೆಂಟ್ ಯಾರ್ದೋ ಕಾರಣ ಗಾಡಿಗೆ ಬಂದು ಬಿದ್ದು ನನಗೆ ನೋವು ಕೂಡ ಆಗೈತೆ ನೋಡ್ರಿ ನನಗೆ ಇಲ್ಲಿ ನೋಡ್ರಿ ಇಲ್ಲೆಲ್ಲ ಏಟು ಕೂಡ ಬಿದ್ದೈತಿ ಒಳ್ಳೊಳ್ಳೆ ಎಮ್ ಎಲ್ ಎಸ್ಟ್ರುಗಳು ನಮ್ಮ ಇದೊಳಗೆ ನಮ್ ಆ ನಮ್ಮ ನಮ್ ಪರಮೇಶ್ವರ್ ಸಾಹೇಬ್ರಂತ ಇದ್ ಕಡೆ ನೋಡ್ತಾರೋ ನೋಡೋದೇ ಅಲ್ವೋ ಗೊತ್ತಲ್ಲ ನಮ್ಮ ಗಂಡು ಗಲೀ ರಾಜಣ್ಣರು ಅಂದ್ರೆ ಅವ್ರು ಕಿವಿಗೆ ಬಿದ್ದೈತ ಬಿದ್ದಿಲ್ವೋ ಅವರು ನೋಡಿದ್ರೆ ಇವ್ರನ್ನೆಲ್ಲ ಏನೋ ಬುದ್ಧಿ ಕಲಸಿ ನಮ್ಗೆ ರೋಡ್ ಮಾಡ್ಸರು ಇವರು ನಮ್ಮ ಗ್ರಾಮಾಂತರದ ಎಂ ಎಲ್ ಎ ಸುರೇಶ್ ಗೌಡ್ರು ಅವರು ಅವರು ಗಂಡಗಲಿ ಅವರು ಕೊನೆ ಬಾಡ್ರ ನೋಡು ಇಲ್ಲಿ ನೋಡಿ ನೋಡವ್ರು ನಮ್ ರೋಡ ನೋಡೇ ಇಲ್ವೋ ಗೊತ್ತಲ್ಲ ಅವರು ಹತ್ಗಡೆಗೆ ಚೆನ್ನಾಗಿರೋ ರೋಡ್ಗಳು ಅಂತ ಓಡಾಡ್ತಾರೆ ಇಲ್ಲಿ ಸ್ವಲ್ಪ ಅವ್ರು ಓಡಾಡಿ ನೋಡಿದ್ರೆ ಈ ರೋಡ್ ನ ಚೆನ್ನಾಗಿ ದಯ ದಯಮಾಡಿ ಈ ರೋಡ್ ಎಲ್ಲಿಂದ ತೋ ಮದಗಿರಿ ಕ್ಷೇತ್ರದಿಂದ ಬಡವನಹಳ್ಳಿಯಿಂದ ಎನ್ ಎಚ್ ನಲವತ್ತೆಂಟನೇ ಎನ್ ಹೆಚ್ ಫೋರ್ಗೆ ಸೇರ್ತಕ್ಕಂತ ರೋಡ್ ಇದು ಇಲ್ಲಿ ತುಂಬಾ ಮಕ್ಕಳಿಗೆ ಕೆಲಸಗಾರರು ಇಲ್ಲಿ ರಾತ್ರಿ ಆಗಲು ಓಡಾಡ್ತಾರೆ ಸ್ವಾಮಿ ವಸಂತಪುರಕ್ಕೆ ಅವರು ರಾತ್ರಿ ಎಲ್ಲಿ ಬಿದ್ದು ಹೋಗರು ಇಲ್ವೋ ಎಲ್ವೋ ಮೊನ್ನೆ ಈ ತರ ಎಲ್ಲ ಆಗ್ತೈತಿ ಇಲ್ಲಿ ಆಸ್ಪತ್ರೆಗೆ ಬರ್ತಾರೆ ಅವರು ಹೋಗಕ್ ಕೂಡ ಆಗಲ್ಲ ಈ ತರ ತೊಂದರೆ ಇರೋದ್ರಿಂದ ತಾವು ದಯಮಾಡಿ ಈ ಈ ರಸ್ತೆನ ದುರಸ್ತಿ ಮಾಡಿ ಈ ರಿಪೇರಿ ಮಾಡಿಸ್ಕೊಡ್ಬೇಕು ಅಂತ ತಮ್ಮಲ್ಲಿ ಕಳಕಳಿ ಅಂತ ನಾ ಕೇಳ್ಕೊಂತೀನಿ ನಾನು ಕೊಳಗು ಪಟೇಲ್ರು ಆ ನಾನು ಎಷ್ಟೋ ಜನ ಯಾರ್ಗೆ ಹೇಳಿದ್ರುನು ಅವ್ರ ಗಮ್ಮತ್ ತಗೋಳ್ತಾಲೆ ಅಲ್ಲ ಜನರಿಗೆಲ್ಲ ಇದು ಸೋಮ ಸಾರ್ಕ್ ತುಮಕೂರು ಗ್ರಾಮಾಂತರ ಸೇರ್ಪಡೆ ಆಗುತ್ತೆ ಚನ್ವಿಕ್ ಸ್ಟೀಲ್ ಫ್ಯಾಕ್ಟರಿ ಹಾದು ಹೋಗುವ ವಾಹನಗಳು ಈ ರೋಡ್ ತುಂಬಾ ಗಲೀಜ ಇರುತ್ತದೆ ಅದರಿಂದ ಇದಕ್ಕೆ ಸಂಬಂಧಪಟ್ಟ ಅಂತ ಇನ್ನೊಬ್ರು ಮತ್ತೊಬ್ರು ಏನೋ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ದಯವಿಟ್ಟು ನಮ್ಗೆ ಇರುವಂತೇಳಿ ಸಾಕು ಬೆಳಗ್ಗೆ ಹೋಗಿ ಪ್ರಾವಿಜನ್ ಸ್ಟೋರ್ ನಾವುಗಳು ಸಾಲ ಮಾಡಿ ಲೋನ್ ತಂದು ಅಂಗಡಿ ಏನೋ ಯಾವರ ನಮ್ ಕೈಲಿ ಯಾವುದು ಯಾವರ ಬದುಕು ಮಾಡಿದ್ವಿ ಇಲ್ಲಿ ಜನನು ಯಾವುದು ಬರಲ್ಲ ನಮ್ಮ ಮೇಲೆ ಲೋನು ಕಟ್ಟಕ್ ಆಗ್ತಾ ಇಲ್ಲ ಈ ಚರಂಡಿ ಎಲ್ಲ ಏನು ಇದು ಆ ಗಾಡಿ ಇದೆಲ್ಲ ಜನ ಯಾರು ಬರತ್ತಾ ಇಲ್ಲ ಸ ಅದಕ್ಕೋಸ್ಕರ ನಾವು ಇದನ್ನ ಹೇಳ್ತಾ ಇದೀವಿ